ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 34ನೇ ಪ್ರಶ್ನೆನ ನೋಡೋಣ. With reference to ancient India, Gautam Buddha was generally known by which of the following epithets? Epithets ಅಂದರೆ ಏನು ಅಲ್ಲ, ಇನ್ನೊಂದು ಹೆಸರು. ಸೊ ಅದರಲ್ಲಿ ಬಂದ್ಬಿಟ್ಟು ಮೂರು ಆಪ್ಷನನ್ನು ಕೊಟ್ಟಿದ್ದಾರೆ. ಒಂದನೇದು ಬಂದ್ಬಿಟ್ಟು ನಯಪುತ್ತ, ಎರಡನೇದು ಬಂದ್ಬಿಟ್ಟು ಶಕ್ಯಮುನಿ, ಮೂರನೇದು ಬಂದ್ಬಿಟ್ಟು Tathagata. Select the correct answer using the code given below ಅಂತ ಹೇಳಿ ಕೇಳಿದ್ದಾರೆ. ಸೊ ಪ್ರತಿ ವರ್ಷನೂ UPSC ಪ್ರಿಲಿಮ್ಸಲ್ಲಿ ಒಂದು ಅಥವಾ ಎರಡು ಕ್ವಶನ್ನು ಬುದ್ಧ ಮತ್ತು ಮಹಾವೀರ ಬಗ್ಗೆ ಕೇಳೇ ಕೇಳಿರ್ತಾರೆ. ಸೊ ಇದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಆರ್ಟಿಕಲ್ಲಿಗೆ ಹೋಗ್ತೇನೆ. ಇಲ್ಲಿ ನೋಡಿದ್ರೆ ನಾವು ಏನಂತ ಹೇಳಿದ್ದಾರೆ ಅಂದರೆ, he is frequently, Gautam Buddha ಬಗ್ಗೆ ಕೇಳ್ತಾ ಇದ್ದಾರೆ. He is frequently called Shakyamuni, the sage of Shakya clan. ಅಂದರೆ ಅವರಿಗೆ ಶಕ್ಯಮುನಿ ಅಂತಲೂ ಕರಿತಿದ್ರು. ಮತ್ತು he referred to himself as Tathagata. ಅವರು ತಮ್ಮನ್ನು ತಾವೇ ತಥಾಗತ ಅಂತ ಹೇಳಿ ಕರ್ಕೊಂಡಿದ್ರು. One who has thus come or one who has thus gone ಅಂತ ಹೇಳಿ ಕರೀತಾರೆ. ಅದೇ ಬಂದ್ಬಿಟ್ಟು ಮಹಾವೀರ ಅವರು, the ancient text refers to Mahavira as Nayaputta, son of Nayas ಅಂತ ಹೇಳಿ ಕರೀತಾರೆ. ಸೊ ನಯಪುತ್ತ ಅನ್ನೋದು ಮಹಾವೀರ ಅವರಿಗೆ ಸ್ಪೆಸಿಫಿಕ್ ಆಗಿರುತ್ತದೆ. ಶಕ್ಯಮುನಿ ಮತ್ತು ತಥಾಗತ ಗೌತಮ್ ಬುದ್ಧ ಅವರಿಗೆ ಸ್ಪೆಸಿಫಿಕ್ ಆಗಿರುತ್ತೆ. ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ. Thank you.